ನಾನು ದರ್ಶನ್, ನಾನು ಅಭಿಮನ್ಯುನ ನೋಡಬೇಕು, ಅಭಿಮನ್ಯು ಮಾವತನ ನಂಬರ್ ಬೇಕು, ವಸಂತ ಯಾರು, ವಸಂತನ ಭೇಟಿ ಆಗಬೇಕು, ಈ ಥರದಲ್ಲಿ ಮಾತಾಡ್ತಾರೆ. ದಿನು ಅಂತೇಳಿ ಮೂಲತಃ ನಮ್ಮ ಕೊಡಗು ಅವನೇ, ನನ್ನ ಊರಿನವನೇ ಹುಡುಗ. ಫೋನ್ ಮಾಡಿದಾಗ, ಏ ಇರಿ ಸರ್, ನೀವು ಯಾರು ಅವ್ರ ಹೆಸ್ರು ಹೇಳ್ಕೊಂಡು ಸುಮ್ಮನೆ ಫೋನ್ ಮಾಡಿ ನೀವೇನು ತಮಾಷೆ ಮಾಡ್ತಿದ್ದೀರಾ, ನಾನು ಆನೆಗೆ ಮೇವು ಕೊಡ್ತಾಯಿದ್ದೀನಿ, ನೀವೇನು ತಮಾಷೆ ಮಾಡ್ತಿದ್ದೀರಾ? ಒಪ್ಪೋದೇ ಇಲ್ಲ. ಕೊನೆಗೂ ಲಾಸ್ಟಿಗೆ ಇಲ್ಲಪ್ಪ. Hi friends, welcome to Cu Jagan vlogs. Friends, ನಾನು ಇವತ್ತು ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ತಗೊಂಡು ಬಂದಿದ್ದೀನಿ. ನಿಮಗೆಲ್ಲ ಖುಷಿ ಆಗ್ತದೆ ಅಂತ ಹೇಳ್ಬಿಟ್ಟು ಎಷ್ಟೋ ದಿನಗಳಿಂದ ಈ ಸ್ಟೋರಿನ ಮಾಡಬೇಕು ಅಂತಿದ್ದೆ, ಟೈಮ್ ಸಿಗಲಿಲ್ಲ. ಸಮಯದ ಅಭಾವ ಇದ್ದಿದ್ದರಿಂದ ನನಗೆ ಮಾತಾಡಲಿಕ್ಕಾಗಲಿಲ್ಲ. ಅದಕ್ಕೆ ಇವತ್ತು ಸ್ವಲ್ಪ ಫ್ರೀ ಇದ್ದೀನಿ, ನಿಮಗೆ ಎಲ್ಲ ಈ ವಿಷಯನ ತಿಳಿಸೋಣ ಅಂತ ಇದ್ದೀನಿ. ಏನಂತ ಹೇಳಿದ್ರೆ ಅಭಿಮನ್ಯು ಬಗ್ಗೆ. ಅಭಿಮನ್ಯು ಒಬ್ಬರು ಮಹಾನ್ ನಟರಿಗೆ ತುಂಬ ಖುಷಿಯಾಗಿ ಅವರು ಏನೋ ಒಂದು ತೊಂದರೆಯಲ್ಲಿದ್ದಂಥ ಸಂದರ್ಭದಲ್ಲಿ ಆ ಪುಸ್ತಕವನ್ನೆಲ್ಲ ಓದಿಕೊಂಡು ಅವ್ರ ಮನಸ್ಸಿಗೆಲ್ಲ ತುಂಬ ಖುಷಿಯಾಗಿ, ತುಂಬ ಹಗುರವಾಗಿ ಮತ್ತು ಅವರು ಬಂದು ಅಭಿಮನ್ಯುನ ಭೇಟಿ ಆಗ್ತಾರೆ. ಕೆಲವೊಂದು ಮಾವುತರುಗಳನ್ನೆಲ್ಲ ಮಾತಾಡಿಸ್ಬಿಟ್ಟು ವಸಂತ್ ಅವ್ರನ್ನ ಮತ್ತು ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಅಭಿಮನ್ಯುನ ನೋಡ್ಕೊಂಡು ಹೋಗ್ತಾರೆ. ಆ ಸ್ಟೋರಿ ಬಗ್ಗೆ ನಿಮಗೆ ಹೇಳ್ತಾ ಇದ್ದೀನಿ. ಆ ನಟರು ಬೇರೆ ಯಾರು ಅಲ್ಲ, ನಮ್ಮ D BOSS ಅವರು. ಆ ಸಂದರ್ಭದಲ್ಲಿ ಅವರ ನೆಚ್ಚಿನ ಗೆಳೆಯರಾದ ನಂದಕಿಶೋರ್ ಅವರು ಇರ್ಬೋದು, ತರುಣ್ ಅವರು ಇರ್ಬೋದು, ಸುಧೀರ್ ಸರ್ ಅವ್ರ ಮಕ್ಕಳು ಏನು ಮಾಡಿದ್ರು ಅಂತಂದರೆ, ಇವರು ತುಂಬ ಆಸೆಯನ್ನು ಪುಸ್ತಕ ಓದೋದ್ರಲ್ಲಿ ಕಳೀತಾರೆ D BOSS ಅವರು. ಈ D BOSS ಅವರಿಗೆ ಇವರಿಬ್ಬರು ಅಣ್ಣ ತಮ್ಮಂದಿರಲ್ಲಿ ಹೆಸರು ಮರ್ತೋಯ್ತು ನನಗೆ, ತರುಣ್ ಸರ್ ಇರಬೇಕು ಅನ್ನುತ್ತೆ ಮೋಸ್ಟ್ಲಿ. ಎರಡು ಪುಸ್ತಕಗಳನ್ನು ಇವರಿಗೆ D BOSS ಅವರಿಗೆ, ದರ್ಶನ್ ಸರ್ಗೆ ಕೊಡ್ತಾರೆ. ಅದು ಯಾವುದಲ್ಲ ಅಂತ ಹೇಳಿದ್ರೆ, ಒಂದು ಅರ್ಜುನಂದು, ಮತ್ತೊಂದು ನಮ್ಮ ಡೇರ್ ಡೆವಿಲ್ ಅಭಿಮನ್ಯುದು. ಓದ್ತಾರೆ ಅವರು. ಹೋದಾಗ D BOSS ಅವ್ರಿಗೇನೆ ಗೊತ್ತಿರಲ್ಲ ಇಂಥ ಒಂದು ಆನೆ ನಮ್ಮಲ್ಲಿ ಇದೆ ಅಂತ ಹೇಳ್ಬಿಟ್ಟು, ಯಾವುದು ನಮ್ಮ ಅಭಿಮನ್ಯು. ಈ ಅಭಿಮನ್ಯು ಯಾವುದು ಅಂತೇಳಿ ಯಾರೂ ಗೊತ್ತಿರಲಿಲ್ಲ, D BOSS ಅವ್ರಿಗೆ ಸಹ ಗೊತ್ತಿರಲಿಲ್ಲ ಈ ಥರದಲ್ಲಿ. ಬರೀ ಸ್ವಲ್ಪ ಹೆಸರು ಅಂಬಾರಿ ಹೊತ್ತಂಥ ವಿಷಯದಲ್ಲಿ ಅರ್ಜುನನ ಹೆಸರು ತುಂಬ ಫೇಮಸ್ ಆಗಿತ್ತು. ಅದೇ ರೀತಿ ಕಾಡಾನೆ ಕಾರ್ಯಾಚರಣೆಯ ಕುಂಕಿ ಸ್ಪೆಷಲಿಸ್ಟ್ ಅಂತೆಲ್ಲ ಹೇಳಿ ಪುಸ್ತಕದಲ್ಲಿ ಬರೆದಿತ್ತು. ಆ ಪುಸ್ತಕನ ಬರೆದಂಥವರು ಯಾರು ಅಂತ ಹೇಳಿದ್ರೆ ನಮ್ಮ ಪತ್ರಕರ್ತರಾದ ಐತಿಚೇಂಡ ರಮೇಶ್ ಉತ್ತಪ್ಪನವರು. ಅವ್ರಿಗೊಂದು ಹ್ಯಾಟ್ಸ್ ಆಫ್ ಹೇಳಬೇಕು. ಅವರು ಆ ಪುಸ್ತಕನ ಬರೆಯುವಂಥ ಸಂದರ್ಭದಲ್ಲಿ ಕೆಲವು ಗೆಳೆಯರು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಏ ಏನಪ್ಪ ಆನೆ ಪುಸ್ತಕ ಎಲ್ಲ ಬರೀತಿದ್ಯಾ, ನಿಂಗೆ ಬೇರೆ ಇದಿಲ್ವಾ ಹಂಗೆ ಹಿಂಗೆ ಅಂತೆಲ್ಲ ಹೇಳಿದ್ರಂತೆ. ಆದರೆ ಅಂಥ ಪುಸ್ತಕ ಸಿಗೋದು ತುಂಬ ವಿರಳ. ಯಾಕಂದರೆ ಯಾರು ಬರೆಯಲ್ಲ ಆನೆಗಳ ಬಗ್ಗೆ ಪುಸ್ತಕ. ಆ ಪುಸ್ತಕದ ಹೆಸರು ಬಂದು ಅಭಿಮನ್ಯು the great ಅಂತೇಳಿ. ನಾನು ತುಂಬ ಸಮಯದಿಂದ ಆ ಪುಸ್ತಕವನ್ನು ನೋಡ್ತಾ ತೆಗಿಬೇಕು ಅಂತೇಳಿ ಕಾಯ್ತಾ ಇದ್ದೀನಿ. ಆದರೆ ಎಲ್ಲಿ ಸಿಗುತ್ತೆ, ಹೇಗೆ ಸಿಗುತ್ತೆ ಅಂತ ಗೊತ್ತಿಲ್ಲ. ರಮೇಶ್ ಸರ್ ಅವರು ಕಾಂಟ್ಯಾಕ್ಟ್ ನಂಬರು ಇಲ್ಲ. ಅವರು ಮೂಲತಃ ಕೊಡಗಿನವರು, ಮೈಸೂರಲ್ಲಿ ವಾಸ ಇದ್ದಾರೆ. ಅವರು ಅವಾಗವಾಗನೂ ಮತ್ತಿಗೂಡು ಕ್ಯಾಂಪು ಬಂದು ಭೇಟಿ ಮಾಡಿ ಹೋಗ್ತಾ ಇರ್ತಾರೆ. ಅವ್ರದ್ದೇ ಸ್ವಂತ ಒಂದು ಯೂಟ್ಯೂಬ್ ಚಾನಲು ಇದೆ. ಅದೇ ರೀತಿ GSS ಮಾಧ್ಯಮದವರ ಒಟ್ಟಿಗೆ ತುಂಬ ಇಂಟರ್ವ್ಯೂಗಳನ್ನು ಕೊಟ್ಟಿದ್ದಾರೆ. ಅವ್ರ ಬಗ್ಗೆ ತುಂಬ ಖುಷಿಯೂ ಆಗುತ್ತೆ. ಅದೇ ರೀತಿ D BOSS ಅವರು ಈ ಯಾವುದಪ್ಪ ಆನೆ ಅಂತೇಳಿ ತುಂಬ ಇದಾಗ್ತಾರೆ. ಹಾಗೆಯೇ ಅವರು ಜೈಲಿನಿಂದ ಬಿಡುಗಡೆ ಆದ ನಂತರ ಒಂದೂವರೆ ತಿಂಗಳ ನಂತರ ಅವರ ಸ್ನೇಹಿತರು ಮತ್ತಿಗೂಡು ಕ್ಯಾಂಪಿಗೆ ಬರ್ತಾರೆ. ಬಂದಾಗ ನಮ್ಮ ಝೂ ಅಭಿಮನ್ಯು ಮಾವುತರ ಹತ್ರ ಬಂದಾಗ D BOSS ಅವರು ಅವ್ರ ಸ್ನೇಹಿತರಿಗೆ ಫೋನ್ ಮಾಡ್ತಾರೆ. ಫೋನ್ ಮಾಡಿದಾಗ ಆ ಹೆಸರು ಈಗಲೂ ನೆನಪಿದೆ, ಆ ಮಾವುತರ ಹೆಸರು ಝೂ ಅಭಿಮನ್ಯುದು ದಿನು ಅಂತೇಳಿ. ಮೂಲತಃ ನಮ್ಮ ಕೊಡಗು ಅವನೇ, ನನ್ನ ಊರಿನವನೇ ಹುಡುಗ. ಫೋನ್ ಮಾಡಿದಾಗ, ಏ ಇರಿ ಸರ್, ನೀವು ಯಾರು ಅವ್ರ ಹೆಸರು ಹೇಳ್ಕೊಂಡು ಸುಮ್ಮನೆ ಫೋನ್ ಮಾಡಿ ನೀವೇನು ತಮಾಷೆ ಮಾಡ್ತಿದ್ದೀರಾ, ನಾನು ಆನೆಗೆ ಮೇವು ಕೊಡ್ತಾಯಿದ್ದೀನಿ, ನೀವೇನು ತಮಾಷೆ ಮಾಡ್ತಿದ್ದೀರಾ? ಒಪ್ಪೋದೇ ಇಲ್ಲ. ಕೊನೆಗೂ ಲಾಸ್ಟಿಗೆ ಇಲ್ಲಪ್ಪ ನಾನು ದರ್ಶನ್, ನಾನು ಅಭಿಮನ್ಯುನ ನೋಡಬೇಕು, ಅಭಿಮನ್ಯು ಮಾವತನ ನಂಬರ್ ಬೇಕು, ವಸಂತ ಯಾರು, ವಸಂತನ ಭೇಟಿ ಆಗಬೇಕು, ಈ ಥರದಲ್ಲಿ ಮಾತಾಡ್ತಾರೆ. ಮತ್ತು ಅವನ್ನೆಲ್ಲ ವಸಂತನ ವಿಚಾರವಾಗಿ ಮಾತಾಡಿದಾಗ ಒಂದು ದಿನ ಪ್ರೋಗ್ರಾಮ್ ಫಿಕ್ಸ್ ಆಗುತ್ತೆ. ಫಿಕ್ಸ್ ಆದಾಗ D BOSS ಅವರು ಕುಟುಂಬ ಸಮೇತರಾಗಿ, ಅವರ ಮಗ ಆಗಿರ್ಬೋದು, ವಿಜಯಲಕ್ಷ್ಮಿ ಮೇಡಮ್ ಅವರಾಗಿರ್ಬೋದು, ಎಲ್ಲ ಬಂದು ಒಂದು ದಿನ ನಮ್ಮ ಮತ್ತಿಗೂಡು ಕ್ಯಾಂಪಿಗೆ ಭೇಟಿ ಕೊಟ್ಟು ಅಭಿಮನ್ಯು ಬಗ್ಗೆ ಎಲ್ಲ ತಿಳ್ಕೊಂಡಿದ್ದಾರೆ. ಅವರಿಗೆ ಗೊತ್ತಿರಲಿಲ್ಲಂತೆ ಅಭಿಮನ್ಯು ಅಂತೇಳೋ ಆನೆ ಇದೆ ಅಂತೇಳಿಯೇ ಗೊತ್ತಿರಲಿಲ್ಲಂತೆ. ನೋಡಿ, ನಮ್ಮ ಅಭಿಮನ್ಯು ಎಂತೆಂಥ ಜನಗಳಿಗೆ, ಎಂತೆಂಥವರಿಗೆಲ್ಲ ಎಷ್ಟು ಇನ್ಸ್ಪಿರೇಷನ್ ಆಗಿ ಹೊರ ಹೊಮ್ಮಿದ್ದಾನೆ ಅಂತ ಹೇಳ್ಬಿಟ್ಟು ಖುಷಿಯಾಗುತ್ತೆ. ಈ ಥರದಲ್ಲಿ ಅಭಿಮನ್ಯು ಸಾಹಸ ಕಥೆಗಳನ್ನ ಓದಿ ಈ ಥರದಲ್ಲಿ ಜನ ಗೊತ್ತಿಲ್ಲದವರು ತಿಳ್ಕೊಂಡು ಇಲ್ಲಿ ಕ್ಯಾಂಪ್ಗಳಿಗೆ ಬಂದಾಗ ಅದು ನಿಜವಾಗೂ ನಾ ಹೇಳ್ಬೇಕು ಅಂತ ಹೇಳಿದ್ರೆ, ಅಭಿಮನ್ಯು ಬಗ್ಗೆ ನಾವು ಸಾಮಾಜಿಕ ಜಾಲತಾಣಗಳಲ್ಲಿ ಮಾತ್ರ, ಯಾವುದು ಯೂಟ್ಯೂಬ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ಕಲ್ಲಿ ಆಗಿರ್ಬೋದು, ಇಷ್ಟರಲ್ಲಿ ಮಾತ್ರ ಅಭಿಮನ್ಯು ಬಗ್ಗೆ ನಾವು ಸ್ವಲ್ಪ ಕೆಲವು ಮಂದಿಗೆ ಗೊತ್ತಿದೆ. ಅಭಿಮನ್ಯುವಿನ ಕೀರ್ತಿ ಪತಾಕೆಯನ್ನು ಹಾರಿಸಬೇಕಾದ್ರೆ ದೊಡ್ಡ ದೊಡ್ಡ ಈ ಸಾಫ್ಟ್ವೇರ್ ಇಂಜಿನಿಯರ್ಗಳು, ಅವ್ರಿಗೆ ಇಂಜಿನಿಯರ್ಗಳಂತಲ್ಲ, ಈ ಡಾಕ್ಯುಮೆಂಟ್ರಿ ಮಾಡೋಂಥವ್ರು ಬೇಕು. ಯಾಕೆಂದರೆ ನಾವು ಗೂಗಲ್ಗೆ ಹೋಗಿ ಹುಡುಕಿದ್ರು, ವಿಕಿಪೀಡಿಯಾಗೆ ಹೋಗಿ ಹುಡುಕಿದ್ರು ನಮಗೆ ಯಾವುದು ಆ ತಮಿಳ್ನಾಡಿನ ಕಲಿಮಾನೆ ಬಗ್ಗೆ ಒಂದು ಮಾಹಿತಿ ಇರುತ್ತೆ, ಮತ್ತು ನಮ್ಮ ದಸರಾದಲ್ಲಿ ಭಾಗಿಯಾದಂಥ ಅಂಬಾರಿ ಆನೆಗಳ ಬಗ್ಗೆ ಮಾಹಿತಿ ಸಿಗುತ್ತೆ. ಅದು ಬಿಟ್ಟು ಕುಮ್ಕಿ ಆನೆಗಳಲ್ಲಿ ಶ್ರೇಷ್ಠವಾಗಿ ಕೆಲಸ ಮಾಡಿದಂಥ ಆನೆಗಳು abimanyu, ವಸಂತ ಅವ್ರ ಸಾಹಸ, ಸಣ್ಣಪ್ಪನವರು ಬೆಳೆಸಿದಂಥ ರೀತಿ ಅಭಿಮನ್ಯುವನ್ನು. ಅಭಿಮನ್ಯು ಒಂದೇ ಕುಟುಂಬದ ಕೈಲಿ 48 ವರ್ಷಗಳ, ಇನ್ನೇನೊಂದು 2 ವರ್ಷ ಹೋದರೆ 5 ದಶಕಗಳ ಕಾಲ ಒಂದೇ ಕುಟುಂಬದ ಕೈಲಿದೆ. ಇವತ್ತಿದು ಮೊದಲ ಆನೆ. ಅದೇ ರೀತಿ ಕ್ರಾಲಲ್ಲಿ ನಂಬರ್ 1 ಎನ್ನಿಸಿಕೊಂಡಂಥದ್ದು ಅಭಿಮನ್ಯು. ಅಭಿಮನ್ಯುವಿನ ಸಾಹಸ ಅಪಾರ ಇದೆ. ಮಾತಾಡೋದಾದರೆ ಒಂದು ದಿನ ಸಾಲೋದಿಲ್ಲ, ಅಭಿಮನ್ಯು ಅಷ್ಟೊಂದಿದೆ. ಮುಂದಿನ ದಿನಗಳು ಅಲ್ಲಿಯೂ ಅಭಿಮನ್ಯು ಬಗ್ಗೆ ಒಳ್ಳೊಳ್ಳೆ ಕಥೆಗಳು ಬರ್ತಾ ಇದ್ದಾವೆ. ನಾನು ನನ್ನ ಪ್ರಯತ್ನ ಮಾಡ್ತಾಯಿದ್ದೀನಿ. ಯಾಕೆಂದರೆ ಅಭಿಮನ್ಯು ಬಗ್ಗೆ ಪ್ರಚಾರ ಹೆಚ್ಚು ಸಿಗಲಿ. ಇದೇ ರೀತಿ ನಮ್ಮ ಕರ್ನಾಟಕದ ಕಣ್ಮಣಿಯಾದಂಥ ಅಭಿಮನ್ಯು ಕನ್ನಡ ಪುಸ್ತಕದಲ್ಲಿ ಅಭಿಮನ್ಯು ಸಾಹಸದ ಬಗ್ಗೆ ಒಂದು ಪಾಠ ಬಂದರೆ ಸಾಕು. ಅಭಿಮನ್ಯು ಸಾಹಸ ಕಥೆ ಅಂತೇಳಿ ಯಾವ್ದಾರ ಒಂದು ಟೈಟಲ್ ಇಟ್ಬಿಟ್ಟು ಅಭಿಮನ್ಯು ಮಾಡಿದಂಥ ಸೇವೆ ಹಾಗೂ ಅಭಿಮನ್ಯು ಒಟ್ಟಿಗೆ ಸಾಥು ಕೊಟ್ಟಂಥ ಇತರ ಆನೆಗಳಿದ್ದಾವೆ. ಆ ದಶಕದಲ್ಲಿ ಇದ್ದಂಥ ಆನೆಗಳು ಅಂತ ಹೇಳಿದ್ರೆ ಅರ್ಜುನ, ನಮ್ಮ ವಿಕ್ರಮ, ಶ್ರೀರಾಮ, ಗಜೇಂದ್ರ, ಹರ್ಷ. ಹರ್ಷನೆಲ್ಲ ಸುಮಾರು ಜನಕ್ಕೆಲ್ಲ ಗೊತ್ತೇ ಇಲ್ಲ, ಅದೆಲ್ಲ ತುಂಬ ಹಳೆ ಆನೆ. ಅದೇ ರೀತಿ ಪ್ರಶಾಂತ, ಒಂದೊಂದು ಎರಡೆರಡು ಗೆರೆ ಈ ಆನೆಗಳ ಬಗ್ಗೆ ಮಕ್ಕಳಿಗೆ ತಿಳುವಳಿಕೆ ಇದ್ದರೆ ಮುಂದಿನ ಪೀಳಿಗೆಗೆ ತುಂಬ ಪ್ರಯೋಜನ ಆಗ್ತದೆ. ಈ ಥರದಲ್ಲಿ ನೋಡಿ, ಒಬ್ಬ ನಟರು ಜೈಲಲ್ಲಿದ್ದಾಗ ಪುಸ್ತಕಗಳನ್ನು ಓದಲಿಕ್ಕೆ ಬಯಸಿದಾಗ ಅವರಿಗೆ ಅಲ್ಲಿ ಆ ಪುಸ್ತಕದಲ್ಲಿ ಅಭಿಮನ್ಯು ಬಗ್ಗೆ ತಿಳ್ಕೊಂಡು ಅವರು ಜೈಲಿಂದ ಬಂದಂಥ ಸಂದರ್ಭದಲ್ಲಿ ಹೊರಗೆ ಬಿಡುಗಡೆ ಆದ ನಂತರ ಅವರಿಗೆ ಆದ ವೈಯಕ್ತಿಕ ಕೆಲಸಗಳಿದ್ರೂ ಕೂಡ ಅವರು ಈ ಘಟನೆಯನ್ನು, ಏನು ಈ ಪುಸ್ತಕನ ಓದಿದ್ದಾರೆ ಅದನ್ನ ನೆನಪಲ್ಲಿ ಇಟ್ಟುಕೊಂಡು D BOSS ಅವರು ಮತ್ತಿಗೂಡಿಗೆ ಬಂದು ಕುಟುಂಬ ಸಮೇತರಾಗಿ ಬಂದು ವಸಂತ ಅವ್ರನ್ನ ಭೇಟಿ ಮಾಡಿ ಅಭಿಮನ್ಯು ಬಗ್ಗೆ ಮತ್ತಷ್ಟು ತಿಳ್ಕೊಂಡು ಇದು ಮಾಡಿದ್ದಾರೆ. ಅವ್ರಿಗೆ ಹ್ಯಾಟ್ಸ್ ಆಫ್ ಅಂತ ಹೇಳಬೇಕು. ಅವರ ಯಾಕೆಂತಂದರೆ ಒಬ್ಬ ನಟ ಬಂದರೆ ಹತ್ತೊಳಗೆ ಅವರ ಮಾಹಿತಿ ಅವ್ರ ಕೈಯಿಂದ ಸಿಕ್ಕಿದರೆ ಅವ್ರಿಗೆ ಸಾವಿರಾರು ಲಕ್ಷಾಂತರ ಮಂದಿ ಅಭಿಮಾನಿಗಳಿದ್ದಾರೆ. ಯಾಕೆ ಬಂದರು ಈ ವಿಡಿಯೋ ಮಾಡಲಿಕ್ಕೆ ಕಾರಣ ಇದೇನೆ, ಲಕ್ಷಾಂತರ ಕೋಟ್ಯಾಂತರ ಮಂದಿ ಅಭಿಮಾನಿಗಳಿದ್ದಾರೆ ಯಾರಿಗೆ, ನಮ್ಮ ಡಿ ಬಾಸಿಗೆ. ಹಾಗಿದ್ದಂಥ ಸಂದರ್ಭದಲ್ಲಿ ಅವರ ಅಭಿಮಾನಿಗಳು ಹೆಚ್ಚು ಹೆಚ್ಚಾಗಿ D BOSS ಯಾಕೆ ಮತ್ತಿಗೂಡಿಗೆ ಹೋದರು, ಏನು ವಿಷಯ ಅಂತೇಳಿ ತಿಳಿಸೋಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೀನಿ. ಅಭಿಮನ್ಯುದು ಹೆಸರು ಮತ್ತು ಅಭಿಮನ್ಯು ಮಾಡಿದ ಸಾಹಸಗಳನ್ನು ಯಾರಾದರೂ ಸರಿ ವೆಬ್ಸೈಟ್ ಗೂಗಲಲ್ಲಿ, ವಿಕಿಪೀಡಿಯಾದಲ್ಲಿ ದಯವಿಟ್ಟು ದಯವಿಟ್ಟು ಹೆಚ್ಚೆಚ್ಚು ಮಾಹಿತಿಯನ್ನು ತಿಳ್ಕೊಂಡು ಅಪ್ಲೋಡ್ ಮಾಡಿ. ನಮಗೆ ಏನೋ ಈ ಪೀಳಿಗೆಗೆ ನಮಗೆ ಗೊತ್ತಿದೆ ಅಭಿಮನ್ಯು ಯಾವುದು, ಏನು ಮಾಡ್ತಿತ್ತು, ಯಾವ ಥರ ಅಂತೇಳಿ. ಮುಂದಿನ ಜನರೇಷನ್ಗಾದರೂ ಒಂದು ದಾಖಲೆಯಾಗಿರುತ್ತೆ. ಈ ದಾಖಲೆಗಳ ಸೇರಿಸಿದರೆ ಮುಂದಿನ ಮಕ್ಕಳಿಗೆ ಇಂಥ ಒಂದು ಆನೆ ಇತ್ತು ಅಂತೇಳಿ ಎಲ್ಲರಿಗೂ ಗೊತ್ತಾಗುತ್ತೆ. ಸೊ ದಯವಿಟ್ಟು ಇದೊಂದು ಆದಷ್ಟು ಶೀಘ್ರದಲ್ಲಿ ಒಂದು ವೆಬ್ಸೈಟಿಗೆ ಒಂದು ಯಾರಾದರೂ ಒಂದು ಡಾಕ್ಯುಮೆಂಟ್ರಿ ಮಾಡಿ ಅಭಿಮನ್ಯು ಬಗ್ಗೆ ತಿಳಿಸಿ. ಅದೇ ರೀತಿ ಕರ್ನಾಟಕ ಸರ್ಕಾರಕ್ಕೆ ಮತ್ತೊಮ್ಮೆ ಕೇಳಿಕೊಳ್ಳೋದು, ಕನ್ನಡದಲ್ಲಿ, ಕನ್ನಡ ಪುಸ್ತಕದಲ್ಲಿ ನಾವು ಕರ್ನಾಟಕದವರಾಗಿ ಕನ್ನಡದಲ್ಲಿ ಅಭಿಮನ್ಯು ಆನೆಗಳ ಬಗ್ಗೆ, ಸಾಹಸ ಮೆರೆದಂಥ ಆನೆಗಳ ಬಗ್ಗೆ ಒಂದು 8ರಿಂದ 10 ಆನೆಗಳಿದ್ದಾವೆ, ಆನೆಗಳ ಬಗ್ಗೆ ಬರೀಲೇಬೇಕು. ಯಾಕೆ ಅಂತ ಹೇಳಿದ್ರೆ ಮುಂದಿನ ಪೀಳಿಗೆಯಲ್ಲಿ ಈ ಥರದ ಆನೆಗಳು ಸಿಗೋದು ಭಾರಿ ಕಷ್ಟ ಇದೆ. ಇದು ಏನಿದ್ರು ಈಗ ನಮ್ಮ ಅರ್ಜುನ ಇದ್ದಿರ್ಬೋದು, ನಮ್ಮ ಅಭಿಮನ್ಯು, ಗಜೇಂದ್ರ, ವಿಕ್ರಮ, ಹರ್ಷ, ಬಲರಾಮ, ಭರತ, ಗೋಪಾಲ ಸ್ವಾಮಿ, ಕೆಲವೇ ಕೆಲವು ಆನೆಗಳಿರೋದು ಈ ಥರ ಸಾಹಸ ಮಾಡೋಕ್ಕಿರೋಂಥ ಆನೆಗಳು, ಸಾಹಸ ಮಾಡಿದಂಥ ಆನೆಗಳು. ಈ ವನವೀರ ಇರ್ಬೋದು, ಭಾಸ್ಕರ ಇರ್ಬೋದು, ದ್ರೋಣ ಇರ್ಬೋದು, ನಮ್ಮ ಐರಾವತ, ಮಾರ್ತಾಂಡ, ಒಂದಷ್ಟೇ ಒಂದು 10ರಿಂದ 15 ಆನೆಗಳಿದ್ದಾವೆ ಅಷ್ಟೇ. ದಯವಿಟ್ಟು ಕನ್ನಡ ಮಾಧ್ಯಮ, ಕನ್ನಡ ಪುಸ್ತಕದಲ್ಲಿ ಇದನ್ನು ದಯವಿಟ್ಟು ದಯವಿಟ್ಟು ಬರೀರಿ. ಓಕೆ ಫ್ರೆಂಡ್ಸ್, ವಿಡಿಯೋ ಹೆಚ್ಚು ಖುಷಿಯಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಡಾಕ್ಟರ್ ರಮೇಶ್ ಉತ್ತಪ್ಪ ಅವರ ಈ ಪುಸ್ತಕವನ್ನು ಆಗುವಷ್ಟು ಜನ ಎಲ್ಲಿ ಸಿಕ್ಕಿದರೂ ಬಿಡದೆ ಖರೀದಿಸಿ ಮನೇಲಿ ಇಟ್ಟುಕೊಳ್ಳಿ. ಅದೆಲ್ಲ ತುಂಬ ಯೂಸ್ ಆಗುತ್ತೆ. ಯಾಕೆ ಅಂತ ಹೇಳಿದಾಗ ಯಾರಾದರೂ ಅತಿಥಿಗಳು ಬಂದಾಗ ಯಾರೋ ಪುಸ್ತಕ ಓದೋರು ಇರ್ತಾರೆ, ಅವ್ರಿಗೊಂದು ಕೊಟ್ಟರೆ ಅವರು ಓದ್ತಾರೆ. ಎಲ್ಲರ ಮನೇಲಿ ಒಂದೊಂದು ಪುಸ್ತಕ ಇದ್ದರೆ ತುಂಬ ಒಳ್ಳೆಯದು. ಹಾಗಾಗಿ ಈ ವಿಡಿಯೋವನ್ನು ಮಾಡಿದ್ದೀನಿ. Thank you Ramesh Uthappa sir, ನೀವೊಂದು ಇಂಥ ಒಂದು ಪುಸ್ತಕ ಬರೆದಿದ್ದಕ್ಕೆ. ನಾನು ನಿಮ್ಮ ವಿಡಿಯೋದಲ್ಲಿ ಮೊನ್ನೆ ಕೂತ್ಕೊಂಡು ನೋಡಿದಾಗ ಇದರ ಬಗ್ಗೆ ಗೊತ್ತಾಯಿತು. ನಿಮಗೆ ಅನಂತ ಅನಂತ ಧನ್ಯವಾದಗಳು. ನೀವು ತುಂಬ ಚೆನ್ನಾಗಿ ಇವ್ರದ್ದು ಬರೆದಿದ್ದೀರಿ ಅಂತ ಹೇಳಿದ್ದೀರಾ, ಸಣ್ಣಪ್ಪ ಅವರು ಸಾಹಸನ, ಹಾಗೆಯೇ ನಮ್ಮ ವಸಂತ ಅವ್ರ ಬಗ್ಗೆನೂ ಬರ್ದಿದ್ದೀರ ಅಂತ ಖುಷಿ ಆಯಿತು. Thank you, hats off to you sir.